ನಮಸ್ಕಾರ. ಆಚಾರ್ಯರು ಮತ್ತು ಕ್ವಾಂಟಂ ಕುಣಿಕೆ ಈ ಸರಣಿಯ ನಾಲ್ಕನೆಯ ಕಂತಿದು. ಈ ಕಂತಿನಲ್ಲಿ ನಾವು ವಿಜ್ಞಾನ ಹೇಗೆ ವಿಕಾಸ ಮಾಡಿತು, ಅದರ ಮೊದಲ ಫಲಗಳು ಏನಾಗಿದ್ವು ಅನ್ನೋದನ್ನ ತಿಳಿದುಕೊಳ್ಳೋಣ. ಜಗತ್ತಿನ ಎಲ್ಲ ಜನಾಂಗಗಳಲ್ಲಿ ವಿಶ್ವದ ಬಗೆಗೆ ಬಹಳ ಹಿಂದಿನ ಕಾಲದಿಂದಲೂ ಕುತೂಹಲ ಭರಿತವಾದಂಥ ಸೋಜಿಗ ಇತ್ತು. ವಿಶ್ವದೊಂದಿಗೆ ವ್ಯಕ್ತಿ ಹಾಗೂ ವಸ್ತುಗಳ ಸಂಬಂಧ ಏನು, ಏಕೆ ಮತ್ತು ಹೇಗಿದೆ ಅಂತ ತಿಳಿಯೋದಕ್ಕೆ ಅವು ಯತ್ನ ಮಾಡಿದ್ದವು. ಮನುಷ್ಯ ನಿಸರ್ಗದಿಂದ ಬಂದಿರೋದ್ರಿಂದ ಆತನ ಆರಂಭಿಕ ಜ್ಞಾನ ಅನುಭವದಿಂದ ಬಂದಿದ್ದು ಬೆಂಕಿ, ಗಾಳಿ, ನೀರು, ಆಕಾಶ, ಹಗಲು, ರಾತ್ರಿ ಮತ್ತು ಹುಟ್ಟು ಸಾವು ಸಂಗತಿಗಳನ್ನ ಒಳಗೊಂಡಿತ್ತು. ನಿಸರ್ಗದಲ್ಲಿ ಮರುಕಳಿಸ್ತಕ್ಕಂಥ ಘಟನೆಗಳನ್ನ ಗುರುತಿಸಿ ಮುಂದೆ ಆಗೋದನ್ನ ತಿಳಿಯೋದು ಕೂಡ ಸಾಧ್ಯ ಆಯಿತು. ಬೇಟೆ ಮತ್ತು ಅಲೆಮಾರಿ ಬದುಕನ್ನ ಒಕ್ಕಲ್ತನ ಕೊನೆಗೊಳಿಸಿದಾಗ ಹೆಚ್ಚಿನ ಬಿಡುವು ಸಿಕ್ಕು ಮೊದಲಿಗಿಂತಲೂ ಆಳವಾಗಿ ನಿಸರ್ಗವನ್ನು ಕುರಿತು ಚಿಂತಿಸೋದು ಮತ್ತು ತಾಂತ್ರಿಕ ಅಂತಕ್ಕಂಥ ಕೆಲಸಗಳನ್ನು ಮಾಡೋದಕ್ಕೂ ಬಳಕೆಯ ಸಾಧನ ಉಪಕರಣಗಳನ್ನ ಮಾಡಿಕೊಳ್ಳೋದಕ್ಕೂ ಮನುಷ್ಯನಿಗೆ ಸಾಧ್ಯವಾಯಿತು. ಮಾಡೋದು, ತಿದ್ದೋದು ಅಂದ್ರೆ ಟ್ರಯಲ್ ಅಂಡ್ ಎರರ್ ಇದರ ತಳಹದಿಯಾಗಿತ್ತು. ಸಣ್ಣ ಸಮುದಾಯಗಳು, ಮಿತಿಗೆ ಒಳಪಟ್ಟ ಪ್ರದೇಶದ ಪರಿಚಯ, ಬಹಳ ಬಹಳ ನಿಧಾನಗತಿಯ ಮಾಹಿತಿ ಹರಡುವಿಕೆ, ಯಾವುದೇ ರೀತಿಯ ದಾಖಲಾತಿ ಬರವಣಿಗೆ ಇಲ್ಲದೆ ಇರೋದು ಎಲ್ಲ ತಿಳುವಳಿಕೆಯನ್ನ ಕೊರಳಿನ ಮೂಲಕ ಅಂದ್ರೆ ಕಂಠದ ಮೂಲಕ ತಲೆಮಾರುಗಳಿಗೆ ಸಾಗಿಸುವಂತೆ ಮಾಡಿತು. ಹಳೆಯ ತಿಳುವಳಿಕೆಗಳು ಬದಲಾದಾಗ ಇಲ್ಲ ಹಿಗ್ಗಿಸಲ್ಪಟ್ಟಾಗ ಅದು ಮಾತಿನಲ್ಲಿಯೇ ಬದಲಾಗಿ ಮುಂದುವರಿತು. ಮುಂದಿನ ದಿನಗಳಲ್ಲಿ ಲೋಹಗಳನ್ನು ಅದರಿಂದ ಬೇರ್ಪಡಿಸ್ತಕ್ಕಂಥ, ಕರಗಿಸಿ ಸೇರಿಸ್ತಕ್ಕಂಥ ತಂತ್ರಗಳು ಮನುಷ್ಯನಿಗೆ ಕೈಗೆಟಕಿದವು. ಮಣ್ಣನ್ನು ತಟ್ಟಿ ಸುಟ್ಟು ಇಟ್ಟಿಗೆ ಮಾಡಿ ಕಟ್ಟೋದು, ಕಾಲುವೆಗಳನ್ನು ತೋಡಿ ನೀರು ಹರಿಸೋದು ಕೂಡ ಆತ ಕಂಡುಕೊಂಡ. ಹೋಲಿಕೆಗಾಗಿ ಅಳತೆ, ತೂಕ, ಗಾತ್ರಗಳ ಪರಿಕಲ್ಪನೆಗಳನ್ನ ಮನುಷ್ಯ ಕಟ್ಟಿಕೊಂಡ. ಇವುಗಳನ್ನು ತಿಳಿಸೋದಕ್ಕೆ ಲೆಕ್ಕದ ಮೊದಲ ಹೆಜ್ಜೆಗಳನ್ನ ಊರಲಾಯಿತು. ಕೃಷಿ ಮತ್ತು ಇತರ ಉತ್ಪನ್ನಗಳು ಹೆಚ್ಚಿ ಮಾರಾಟದ ಸಂಕೀರ್ಣತೆ ಮೂಡಿಬಂತು. ನಗರಗಳು ಬೆಳೆದು ನಾಗರಿಕತೆಗಳು ನಾಗರಿಕತೆಗಳು ಹಬ್ಬಿದವು. ಇದು ಬರವಣಿಗೆಗೆ ದಾರಿ ಮಾಡಿಕೊಡ್ತು. ಇದರಿಂದ ಮುಗಿಲನ್ನು ನೋಡಿ ಚುಕ್ಕಿಗಳನ್ನು ಗುರುತಿಸಿ ಬದಲಾವಣೆಗಳನ್ನು ದಾಖಲಿಸೋದು ಕೂಡ ಸಾಧ್ಯ ಆಯಿತು. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ನಡುವೆ ಕೂಡ ನಿಸರ್ಗದ ಅರಿವಿನಲ್ಲಿ ಹೆಚ್ಚಿನ ಬದಲಾವಣೆಗಳು ಆಗಲಿಲ್ಲ. ಜಗತ್ತಿನ ಎಲ್ಲ ಜನಾಂಗಗಳಲ್ಲಿ ಬುದ್ಧಿವಂತರು ಅಂತ ಎಣಿಸಲ್ಪಟ್ಟಂತಹ ಪರಿಗಣಿಸಲ್ಪಟ್ಟಂತಹ ಕೆಲವರು ತಮ್ಮದೇ ಆದ ರೀತಿಯಲ್ಲಿ ಚಿಂತಿಸಿ ಉತ್ತರಗಳನ್ನ ಕೊಡತೊಡಗಿದ್ರು. ಇದರಲ್ಲಿ ವಿಶ್ವದ ಉಗಮ, ಪಂಚಭೂತಗಳ ಸೃಷ್ಟಿ, ಮಾನವನ ಅರಿವು, ಇಂದ್ರಿಯಗಳು, ಬದುಕಿನ ಸಮಸ್ಯೆ ಎಲ್ಲವೂ ಕೂಡ ಸೇರಿಕೊಂಡು ಕಲಬೆರಕೆಯಾಗಿದ್ದವು. ಕೆಲವನ್ನು ಭೌತಿಕ ನೆಲೆಯಲ್ಲಿ, ಇನ್ನು ಕೆಲವನ್ನ ಧಾರ್ಮಿಕ ಮತ್ತು ದೈವ ಕಲ್ಪನೆಯ ನೆಲೆಗಳಲ್ಲಿ ಪರಿಹರಿಸಲಾಯಿತು. ಇದು ಕಾಲಾಂತರದಲ್ಲಿ ಜ್ಞಾನ ಎಂದ್ರೇನು ಎನ್ನೋದನ್ನ ಧರ್ಮ ನಿರ್ಧರಿಸತಕ್ಕಂಥ ಹಂತಕ್ಕೆ ತಂತು. ನಿಸರ್ಗ ಸೇರಿದಂತೆ ಎಲ್ಲ ಹಾಗೆ ಯಾವುದೇ ಸೋಜಿಗದ ಸಂಗತಿಗಳಿಗೆ ಧರ್ಮದ ಮೂಲಕ ಉತ್ತರವನ್ನ ಪಡೆಯಲಾಯಿತು. ಧಾರ್ಮಿಕ ತಿಳುವಳಿಕೆಯ ಬುನಾದಿಯ ಮೇಲೆ ಕಟ್ಟಲ್ಪಟ್ಟಂತಹ ವಿಶ್ವ, ನಿಸರ್ಗ ಕುರಿತಾದಂತಹ ಎಲ್ಲ ಅರಿವು ಭಾರತೀಯವೂ ಸೇರಿದಂತೆ ದೇವರು, ಬ್ರಹ್ಮ, ಆತ್ಮ ಎಂತಕ್ಕಂಥ ಹಲವಾರು ಸಂಗತಿಗಳ ಸುತ್ತ ತಿರುಗ್ತಾ ಇತ್ತು. ಉಪನಿಷತ್ಕಾರರು ವಿಶ್ವದ ಮೂಲ ಪಂಚಭೂತಗಳಿಂದ ಆಗಿರದೆ ಅನಂತ ಅಸಾಮಾನ್ಯವಾದಂಥ ಏಕೈಕ ಬ್ರಹ್ಮನ್ ಸೃಷ್ಟಿ ಜಲ ಅಂತ ಭಾವಿಸಿದ್ರೆ, ಗ್ರೀಕ್ ತತ್ವಜ್ಞಾನಿ ಮೈಲೆಟಸ್ ಅನುಯಾಯಿಗಳು ಕೂಡ ಇದೇ ನಂಬಿಕೆಯನ್ನು ಹೊಂದಿದ್ರು. ಸಾಂಖ್ಯರು ಮತ್ತು ವೈಶೇಷಿಕರು ಪ್ರಕೃತಿ ಪುರುಷ ಅಂತಕ್ಕಂಥ ಮೂಲ ವಸ್ತುಗಳು ಎಲ್ಲದಕ್ಕೂ ಮೂಲ ಕಾರಣ ಅಂತ ಹೇಳಿದ್ರೆ, ಚೀನಿಯರು ಅದನ್ನ ಇನ್ನು ಯಾಂಗಗಳಲ್ಲಿ ಕಂಡಿದ್ರು. ಇಂತಹದೇ ವಾದವನ್ನ ಇತರ ನಾಗರಿಕತೆಯ ಚಿಂತಕರು ಕೂಡ ಮಾಡಿದ್ರು. ಪ್ರಾಚೀನ ಜನಾಂಗಗಳ ತತ್ವಜ್ಞಾನ, ಅದರಲ್ಲಿಯೂ ವೇದ ಉಪನಿಷತ್ತುಗಳ ಚಿಂತನೆಗಳನ್ನ, ಪುರಾಣಗಳಲ್ಲಿ ಸೂಚಿತವಾದ ಬ್ರಹ್ಮನನ ಒಂದು ದಿನ ಎಷ್ಟು ದೊಡ್ಡದು, ವಿಶ್ವದ ಬಗ್ಗೆ, ಕಾಲಗಣನೆಯ ಬಗ್ಗೆ ಋಷಿಮುನಿಗಳಿಗೆ ಎಷ್ಟು ಅದ್ಭುತವಾದ ಕಲ್ಪನೆಗಳಿದ್ವು ಅಂತ ಕೊಂಡಾಡಿದ್ರು ಕೂಡ ಅವು ಯಾವುವೂ ಒಂದೇ ಒಂದು ಕೂಡ ನಿಸರ್ಗದ ತತ್ವವನ್ನ, ಕಾರ್ಯಕಾರಣ ಪರಿಣಾಮವನ್ನ ಸರಣಿಯಲ್ಲಿ ವಿವರಿಸಲಿಲ್ಲ ಅಂತಕ್ಕಂಥದ್ದು ಮಾತ್ರ ಸತ್ಯ. ಕೆಲವು ಪಾಶ್ಚಾತ್ಯ ತತ್ವಜ್ಞಾನಿಗಳ, ವೇದಾಂತಿಗಳ, ಬೌದ್ಧರ ತಾವೋಗಳ ಹೇಳಿಕೆಗಳು ಆಧುನಿಕ ವಿಶ್ವದ ಕಲ್ಪನೆಯನ್ನು ಹೋಲುವಂತೆ ಕಂಡರೂ ಕೂಡ ಅವು ಯಾವುವು ಎಲ್ಲ ಘಟನೆಗಳ ಹಿಂದಿರ್ತಕ್ಕಂಥ ಒಂದೇ ಒಂದು ಸರ್ವಸಾಮಾನ್ಯವಾದ ನಿಯಮವನ್ನು ಕೂಡ ತಿಳಿದಿರಲಿಲ್ಲ. ಆದ್ರಿಂದ ಈ ಚಿಂತನೆಗಳು ಎಲ್ಲವೂ ಸಂದರ್ಭಕ್ಕೆ ತಕ್ಕಂತೆ ಬದಲಾಗ್ತಕ್ಕಂತಹ, ಅನಿಸಿದ್ದನ್ನು ಸರಿಯೆಂದು ಮುಂದಿರಿಸ್ತಕ್ಕಂತಹ, ವಾಸ್ತವಿಕ ಸಂಗತಿಗಳಿಗಿಂತ ವಾದಗಳ ಮೂಲಕ ಕಟ್ಟಲ್ಪಟ್ಟ ಹಲವು ಮಾದರಿಗಳ ಕಲಬೆರಕೆಗಳಾಗಿದ್ದವು. ಚಲನೆ, ಶಕ್ತಿ, ಬಲ, ಚೈತನ್ಯ ಮುಂತಾದವುಗಳಿಗೆ ಸರಳ ಭೌತಿಕ ವ್ಯಾಖ್ಯಾನಗಳು ಕೂಡ ಕೊಡೋದಕ್ಕೆ ಈ ತತ್ವಗಳಿಗೆ ಆಗಲಿಲ್ಲ. ನಿಸರ್ಗದ ಘಟನೆಗಳನ್ನ ವಿವರಿಸೋದಕ್ಕೆ ಬಳಸ್ತಾ ಇರತಕ್ಕಂಥ ಭಾಷೆಯ ನಿರ್ದಿಷ್ಟತೆ ಅವುಗಳಿಗೆ ಇರಲಿಲ್ಲ. ಯಾವ ಬ್ರಹ್ಮಜ್ಞಾನಿಗೂ ಕೂಡ, ತತ್ವಜ್ಞಾನಿಗೂ ಕೂಡ, ಪ್ರವಾದಿ ಸಂದೇಶವಾಹಕನಿಗೂ ಕೂಡ ನಿಸರ್ಗದ ನಿಯಮಗಳು ತಮ್ಮ ಗುಟ್ಟನ್ನ ಬಿಟ್ಟುಕೊಟ್ಟಿರಲಿಲ್ಲ. ಕಾಲ ಸರಿದಂತೆ ಹಿಂದಿದ್ದ ತತ್ವಜ್ಞಾನಿಗಳು, ಋಷಿಮುನಿಗಳು, ಚರ್ಚಿನ ಪೋಪ್, ವಿಹಾರದ ಭಂತೆ, ಬಸದಿಯ ಭಟ್ಟಾರಕ, ಮಸೀದಿಯ ಇಮಾಮ್ ಹೇಳಿದಂತೆ ಜಗತ್ತಿನಲ್ಲಿ ಘಟನೆಗಳು ನಡೆದೇ ಇರೋದನ್ನ ಕೆಲವು ಜಾಣರು ಗುರುತಿಸಿದರು. ನಿಸರ್ಗದಲ್ಲಿ ಘಟನೆಗಳು ಹೇಗೆ ನಡೀತವೆ ಅನ್ನೋದನ್ನು ಊಹಿಸುವ ಬದಲು ಅಳೆದು ತೂಗಿ ಹೋಲಿಸಿ ನೋಡಿದ್ರೆ ನಿಜವಾಗಿಯೂ ಏನ್ ನಡೀತಾ ಇದೆ ಅನ್ನೋದು ಗೊತ್ತಾಗುತ್ತೆ ಅಂತ ಅವರಿಗೆ ಹೊಳೆಯಿತು. ಆದ್ರೆ ಆ ಜಾಣರಲ್ಲಿ ಎಲ್ಲರೂ ಒಪ್ಪಿತ ವ್ಯವಸ್ಥೆಗೆ ಸವಾಲು ಎಸೆಯತಕ್ಕಂಥವರು ಆಗಿರಲಿಲ್ಲ. ಬೀಳಿಸಿದ ಭಾರವಾದ ವಸ್ತು ಹಗುರವಾದ ವಸ್ತುವಿಗಿಂತ ವೇಗವಾಗಿ ಭೂಮಿಯತ್ತ ಸಾಗ್ತತೆ ಅಂತಕ್ಕಂಥ ಪ್ರಾಚೀನವಾದ ಅಭಿಪ್ರಾಯ ಸರಿಯೇ ತಪ್ಪಂತ ನಾವೇ ನಡೆಸಿ, ನಾವೇ ಒಂದು ಪ್ರಯೋಗವನ್ನು ನಡೆಸಿ ತೀರ್ಮಾನಿಸಬಹುದಲ್ಲ. ದೇಹ ಹೇಗೆ ಕೆಲಸ ಮಾಡ್ತದೆ ಅಂತ ಊಹಿಸೋದು ಯಾಕೆ? ಪ್ರಾಣಿಯ ದೇಹವನ್ನು ಕತ್ತರಿಸಿ ನೋಡಿದ್ರೆ ಹೆಚ್ಚಿನ ಅರಿವು ಬರ್ತದೆ ಅಲ್ವೇ ಅಂತಕ್ಕಂಥದ್ದು ಮೊದಲ ಕ್ರಾಂತಿಕಾರಕ ಹೆಜ್ಜೆ ಆಗಿತ್ತು. ಇದು ತಿಳಿದವರ ಖ್ಯಾತರ ಅಧಿಕಾರವಾಣಿಯ ಹೇಳಿಕೆಗಿಂತ ಬೇರೆಯಾಗಿದ್ದು ವಾಸ್ತವ್ಯತೆಗೆ ವಾಸ್ತವಿಕತೆಗೆ, ವಸ್ತುನಿಷ್ಠತೆಗೆ ಹೆಚ್ಚು ಪ್ರಾಶಸ್ತ್ಯವನ್ನು ನೀಡಿತು. ಎಲ್ಲವೂ ಗೊತ್ತು ಎನ್ನೋದ್ರ ಬದಲು ಸರಿಯಾಗಿ ಗೊತ್ತಿಲ್ಲ ಅಥವಾ ಏನೂ ಗೊತ್ತಿಲ್ಲ ಎಂದು ಒಪ್ತಕ್ಕಂಥ ಪ್ರಾಮಾಣಿಕ ನಿಲುವು ಮೂಡ್ತೊಡಗಿತು. ಯುರೋಪ್ನಲ್ಲಿ ಜರುಗಿದೆ ಜರುಗಿದಂತಹ ಪುನರುಜ್ಜೀವನ ಚಳವಳಿ, ಹೆಚ್ಚಿದ ಸಾಕ್ಷರತೆ, ಮುದ್ರಣ ಯಂತ್ರದ ಉತ್ಪಾದನೆ ಮತ್ತೆ ಅಗ್ಗದಲ್ಲಿ ಜ್ಞಾನ ಪ್ರಸಾರ, ಇವು ವಿಶ್ವದ ಎಲ್ಲ ಜ್ಞಾನದ ಅಧಿಕೃತ ಗಣಿ ಅಂತ ಭಾವಿಸಲಾಗಿದ್ದಂತಹ ಚರ್ಚ್ ವ್ಯವಸ್ಥೆಯನ್ನ ಅಲುಗಾಡಿಸಿದವು. ಗ್ರಹಗಳ ಚಲನೆಯನ್ನು ದಾಖಲಿಸಿಕೊಂಡು ಸರಿಯಾದ ಕ್ಯಾಲೆಂಡರ್ ತಯಾರಿಸ್ತಕ್ಕಂಥ ಚರ್ಚಿನ ಬಯಕೆಯೇ ಅದನ್ನ ಅದರ ಬೇರೆತ್ತಿರ್ತಕ್ಕಂತಹ ಪಿಕಾಸಿಯಾಗಿ ಬದಲಾಯಿತು.
ಅನುಮಾನ ಪಡ್ತಕ್ಕಂಥದ್ದು ಸತ್ಯದ ಹುಡುಕಾಟದಲ್ಲಿ ಮೊದಲ ಹೆಜ್ಜೆ ಅಂತ ಒಪ್ಪಲಾಯಿತು. ದೂರ ನೌಕಾಯಾನ ಸಾಧ್ಯವಾಗಿ ಯುರೋಪಿಯನ್ನರು ಬಹುದೂರದ ಹೊಸ ಪ್ರದೇಶಕ್ಕೆ ಸಾಗಿ ಅಲ್ಲಿನ ಜನ, ಸಂಸ್ಕೃತಿ, ನಂಬಿಕೆ, ಜ್ಞಾನಗಳಿಗೆ ಮೈಯೊಡ್ಡಿಕೊಂಡ್ರು. ನಿಸರ್ಗ ಕುರಿತಾಗಿ ವಿವಿಧ ಜನಾಂಗಗಳು ಬೇರೆ ಬೇರೆಯಾಗಿ ಚಿಂತಿಸಿರೋದನ್ನು ಅವರು ಕಂಡುಕೊಂಡರು. ಇವುಗಳ ಹೋಲಿಕೆ ಸ್ವತಂತ್ರ ವಿಚಾರಕ್ಕೆ ಹುರುಪು ನೀಡಿತು, ಹುಮ್ಮಸ್ಸನ್ನು ತಂದುಕೊಡ್ತು. ನಿಸರ್ಗದ ಘಟನೆಗಳನ್ನ ಬಣ್ಣಿಸೋದರ ಬದಲು ಮೂಲ ಚಿಂತನೆಗಳನ್ನ ಪಟ್ಟಿ ಮಾಡಿ ಗಣಿತದ ಮೂಲಕ ವ್ಯಕ್ತಪಡಿಸೋದಕ್ಕೆ ಮನ್ನಣೆ ದಕ್ಕಿ ಅಸ್ಪಷ್ಟತೆ ಮತ್ತು ಸಾಂದರ್ಭಿಕತೆ, ವೈಯಕ್ತಿಕ ನಿಲುವುಗಳು ಇಲ್ಲವಾಗಿ ಕಾರಣ ಮತ್ತು ಪರಿಣಾಮಗಳನ್ನ ಒಗ್ಗೂಡಿಸಿ ತಿಳಿಸೋದು ಒಂದು ಘಟನೆಯ ಮುಂದಿನ ಸ್ಥಿತಿಯನ್ನ ಕಾಲಸ್ಥಾನಗಳಲ್ಲಿ ತಿಳಿಸೋದಕ್ಕೆ ನೆರವಾಯಿತು ಮತ್ತು ಸಾಧ್ಯ ಆಯಿತು. ಇವೆಲ್ಲವುಗಳ ನಡುವೆ ಕೂಡ ಜನಸಾಮಾನ್ಯರು ಮಾಯಾ, ಮಾಟ, ದೈವ ಕಾರಣ, ಜ್ಯೋತಿಷ್ಯ, ಕರ್ಮಫಲ ಮುಂತಾದವುಗಳಲ್ಲಿಯೇ ಮುಳುಗಿದ್ರು. ಹೊಸ ಸಂಗತಿಗಳನ್ನ ಬಲ್ಲವರು ಇದ್ದರಾದರೂ ಕೂಡ ದೈನಂದಿನ ಜೀವನದಲ್ಲಿ ಹೆಚ್ಚಿನ ಬದಲಾವಣೆ ಕಾಣದೆ ಹಳೆಯ ಬದುಕಿನಲ್ಲಿ ಕಳೆದು ಹೋದರು. ಹದಿನೆಂಟನೇ ಶತಮಾನ ಹೊಸ ಚಿಂತನೆಗಳ ಫಲಗಳನ್ನ ದೈನಂದಿನ ಜೀವನದಲ್ಲಿ ತರತೊಡಗಿದಾಗ ಮಹತ್ತರವಾದ ಬದಲಾವಣೆಗಳು ಆಗ್ತೊಡಗಿದವು. ಇವೆಲ್ಲ ಯುರೋಪ್ನಲ್ಲಿ ಜರುಗ್ತಾ ಇರಬೇಕಾದ್ರೆ ಭಾರತ, ಚೀನಾ ಮುಂತಾದ ಪೌರಾತ್ಯ ದೇಶಗಳಲ್ಲಿ ಬದಲಾವಣೆ ತರತಕ್ಕಂಥ ಹೊಸ ಗಾಳಿಯ ಸುಳಿವೇ ಇರಲಿಲ್ಲ. ಬಹುತೇಕ ಎಲ್ಲ ಬದಲಾವಣೆಗಳು ಯುರೋಪ್ನಲ್ಲಿ ಕೇಂದ್ರೀಕೃತ ಆಗಿದ್ದವು. ಆದ್ರಿಂದ ವಿಜ್ಞಾನದ ಮೂಲ ಅಡಿಗಲ್ಲು ಅಲ್ಲಿಯೇ ಕಟ್ಟಲ್ಪಟ್ಟಿತ್ತು ಮತ್ತು ಇಡಲ್ಪಟ್ಟಿತ್ತು. ಅಂತಹ ಅಡಿಗಟ್ಟಿನ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ನಾವು ತಿಳಿಯೋಣ. ವಂದನೆಗಳೊಂದಿಗೆ.